ಭಾಳ ಅಗ್ರೆಸಿವ್ ಆಗಿ ಬಿಜೆಪಿಯವರ ವಿರುದ್ಧ ಮಾತನಾಡುವಂಥ ವ್ಯಕ್ತಿತ್ವವಿರುವಂಥ ರಾಜಕಾರಣಿ, ಯಾರಿಗೂ ಹೆದರ್ಕೊಳ್ಳದೆ ನೇರವಾಗಿ ಇರುವಂಥ ಸಂಗತಿಯನ್ನು ಜನರ ಮುಂದೆ ಮಾಧ್ಯಮಗಳ ಮೂಲಕ ಮತ್ತು ಅಸೆಂಬ್ಲಿನಲ್ಲಿ, ಅಸೆಂಬ್ಲಿ ಒಳಗಡೆ ಮತ್ತು ಹೊರಗಡೆ ಭಾಳ ಅಗ್ರೆಸಿವ್ ಆಗಿ ಬಿಜೆಪಿ ವಿರುದ್ಧ ಅವರು ಟೀಕೆ ಮಾಡ್ತಾ ಇರುವಂಥದ್ದು, ಅವರ ಕಾರ್ಯವೈಖರಿಗಳ ಬಗ್ಗೆ ಜನರ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ ಅವರಿಗೆ ಮುಳುವಾಗಿರುವಂಥದ್ದು ಕಾಣ್ತಾ ಇದ್ದೀವಿ. ನಾವು congress ಪಕ್ಷದ ವತಿಯಿಂದ ಭಾಳ ಸ್ಪಷ್ಟವಾಗಿ ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಇವರ ನಾಟಕಗಳ ಮೂಲಕ ಆ ಮಂತ್ರಿ ರಿಸೈನ್ ಮಾಡಬೇಕು, ಇವರು ರಿಸೈನ್ ಮಾಡಬೇಕು, ಚೀಫ್ ಮಿನಿಸ್ಟರ್ ರಿಸೈನ್ ಮಾಡಬೇಕು, DCM resign ಮಾಡಬೇಕು ಅನ್ನುವಂಥದ್ದು ದಿನ ಬೆಳಗ್ಗೆ ಎದ್ದು ಬಟ್ಟೆ ಬಿಚ್ಚಿ ಹಾಕ್ಕೊಂಡು ಕುಣಿದಾಡ್ಕೊಂಡು ಒದ್ದಾಡ್ಕೊಂಡು ಉರುಳ್ತಾ ಇದ್ದಾರಲ್ಲ, ಅದಕ್ಕೆಲ್ಲ ಯಾವ ಕಾರಣಕ್ಕೂ ಸೊಪ್ಪು ಹಾಕುವಂಥ ವ್ಯವಸ್ಥೆ congress ಪಕ್ಷದಲ್ಲಿ ಇಲ್ಲ. ಚಂದು ಪಾಟೀಲ್ ಅಂತ BJP ನಗರ ಅಧ್ಯಕ್ಷ ಗುಲ್ಬರ್ಗ, ಅದ್ರ ಪಕ್ಕ ರಾಜು ಕಪನೂರು ಏನು ಅಕ್ಯೂಸ್ ಮಾಡ್ತಾ ಇದ್ದಾರೆ ಇವರು. ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಜೊತೆ ಇದ್ದಾರೆ, ಇವರು ಭಾಳ ಕ್ಲೋಸ್ ಫ್ರೆಂಡು ಅಂತ ಏನು ಹೇಳ್ಕೊತಾ ಇದ್ದಾರೆ. ಆ same person is with BJP leaders. ಇದೇ ಮನುಷ್ಯ ಲಾಸ್ಟ್ ಟೈಮು 2023ರಲ್ಲಿ BJP MLA ticket ತಗೊಂಡಿದ್ದು ಗುಲ್ಬರ್ಗ ನಾರ್ತು, ಆ ಖಾಜಿ ಲೇಡಿ ಅವರ ವಿರುದ್ಧ ನಿಂತು ಸೋತಿರುವಂಥ ವ್ಯಕ್ತಿ. ಇಲ್ಲಿ BJP ಕಾರ್ಯಕ್ರಮದಲ್ಲೇ ಇದ್ದಾನೆ, ಮಾಲೆ ಹಾಕೊಂಡಿರೋ ವ್ಯಕ್ತಿ ನೋಡಿ, ರಾಜು ಕಪನೂರು BJP ಪಕ್ಷದ ಕಾರ್ಯಕ್ರಮದಲ್ಲಿರುವಂಥದ್ದು. ಓ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾತ್ರ ಹೇಳಿ ಯಾಕೆ ಹೇಳ್ತಾ ಇದ್ದೀರಾ ನೀವು? ಆ ವ್ಯಕ್ತಿ ಎಲ್ಲರ ಹತ್ರ ಇದ್ದಾನೆ, ಬಂದು ಫೋಟೋ ಮಾಡಿಸ್ಕೊಂಡ ತಕ್ಷಣ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಭಾಳ ಕ್ಲೋಸು, ಪ್ರಿಯಾಂಕ್ ಖರ್ಗೆ ರಿಸೈನ್ ಮಾಡಿ ಅಂತ ಹೆಂಗೆ ಹೇಳ್ತೀರಿ? ಇದಕ್ಕೇನು ಉತ್ತರ ಕೊಡ್ತೀರಾ? ನೋಡಿ, ಎಲ್ಲ BJP ಮುಖಂಡಗಳ ಜೊತೆ ಚರ್ಚೆ ಮಾಡ್ತಾ ಇರುವಂಥ ಫೋಟೋಗಳು ಇವೆಲ್ಲ. ರಾಜು ಕಪನೂರ್ ರೌಡಿ ಶೀಟರ್ ಆಗಿದ್ದೋನು, congress ಕಾರ್ಪೊರೇಟರ್ ಆಗಿದ್ದ, BJPಯವ್ರ ಜೊತೆನೂ ಇದ್ದಾನೆ ಚೆನ್ನಾಗಿ, is A contractor.